ಶಿರಹಟ್ಟಿ ಪಟ್ಟಣ ಪಂಚಾಯಿತಿಯಲ್ಲಿ ಇಂದು 2025 ಮತ್ತು 26ನೇ ಬಜೆಟ್ ಮಂಡನೆಗಾಗಿ ಸಭೆಯನ್ನು ಜರುಗಿಸಲಾಯಿತು.
ಆಮೇಲೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳು ಎಷ್ಟು, ಅಭಿವೃದ್ಧಿ ಅನುದಾನ ಬರ್ತದೆ ಎಷ್ಟು, ಆಮೇಲೆ ನೌಕರ ಸಿಬ್ಬಂದಿಗಳದ್ದು ಖರ್ಚು ವೆಚ್ಚ, ಕಚೇರಿಯ ನಿರ್ವಹಣೆ ಖರ್ಚು ವೆಚ್ಚ ಮತ್ತು ಅಭಿವೃದ್ಧಿ ಕಾಮಗಾರಿಗಳ ವೆಚ್ಚ, ದಾಸೋಹ ಪ್ರೇರಣೆ ವೆಚ್ಚ, ವಿದ್ಯುತ್ ದೀಪಗಳ ವೆಚ್ಚ, ಹೀಗೆ ಹಲವಾರು ವೆಚ್ಚಗಳನ್ನು ಒಳಗೊಂಡು ನಮಗೆ ಬರ್ತಕ್ಕಂಥ ಪಟ್ಟಣ ಪಂಚಾಯತಿ ಬರ್ತಕ್ಕಂಥ ಸ್ವಂತ ಆದಾಯ ಎಷ್ಟು, ಸರ್ಕಾರದ ಅನುದಾನ ಎಷ್ಟು, ಆಮೇಲೆ ಆ ಬಂದಂಥ ಅನುದಾನದಲ್ಲಿ ನಾವು ವರ್ಷಕ್ಕೆ ಎಷ್ಟು ಖರ್ಚು ಮಾಡ್ತೀವಿ, ನಂತರ ಎಷ್ಟು ಉಳಿತೀವಿ ಅನ್ನೋದ್ರ ಬಗ್ಗೆ ಇವತ್ತು ಬಜೆಟ್ ನಾವು ತಯಾರು ಮಾಡಿರ್ತೇವೆ.
ಈ ಸಂದರ್ಭದಲ್ಲಿ 12,20,000 ಮೊತ್ತದಷ್ಟು ಉಳಿತಾಯ ಬಜೆಟನ್ನು ಮಂಡಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿ ಶ್ರೀ ಶಂಕರ್ ಹುಲ್ಲಮ್ಮನವರು ಮಾತನಾಡಿ, ಪಟ್ಟಣ ಪಂಚಾಯಿತಿಗೆ ಬರುವ ಆದಾಯದ ಎಲ್ಲ ಮೂಲಗಳಿಂದ ಮತ್ತು ತೆರಿಗೆಯಿಂದ ಹಾಗೂ ಸರ್ಕಾರದಿಂದ ಬಂದ ಅನುದಾನಗಳನ್ನೆಲ್ಲವನ್ನೂ ಕ್ರೋಢೀಕರಣ ಮಾಡಿ ಮಾಡುವ ವೆಚ್ಚವನ್ನೆಲ್ಲ ಸರಿದೂಗಿಸಿದಾಗ ಇಂದು ಈ ಸಭೆಯಲ್ಲಿ ಉಳಿತಾಯದ ಬಜೆಟನ್ನು ಮಂಡಿಸಲಾಗುತ್ತಿದೆ ಎಂದು ಹೇಳಿದರು.
ಸರ್ಕಾರದಿಂದ ಆಗಲಿ ಅಥವಾ ನಮ್ಮ ಸ್ಥಳೀಯ ಸಂಸ್ಥೆಯಿಂದ ಆಗಲಿ. ಅದೇ ರೀತಿ ನಾವು ಇವತ್ತು ಬಜೆಟ್ ತಯಾರು ಮಾಡಿ ಎಲ್ಲ ಮಾನ್ಯ ಸದಸ್ಯರಿಗೆ ಮಂಡಿಸಿದ ಮನೆಗೆ. ಅದೇ ರೀತಿ ನಮ್ಮ ಖಾಸಗಿ ಮಾಧ್ಯಮದ ಸುದ್ದಿಯೆಲ್ಲ ಕೊಟ್ಟ ನಮಗೆ ಮಾನ್ಯ ಅಧ್ಯಕ್ಷರು, ನಾನೆಲ್ಲ ಕರಿಬೇಕು, ಅಧ್ಯಕ್ಷರು ಬಜೆಟ್ ಪಾಸ್ ಮಾಡೋಕೆ ಎಲ್ಲ ಇದೆ.
ಇದಕ್ಕೆ ಸಂಬಂಧಿಸಿದಂತೆ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ದೇವಕ್ಕ ಗುಡಿಮನಿಯವರು ಮಾತನಾಡಿ, ಪಟ್ಟಣದ ಅಭಿವೃದ್ಧಿಗಾಗಿ ಸರ್ವ ಕ್ರಮಗಳನ್ನು ಜರುಗಿಸಲಾಗಿದ್ದು, ಒಟ್ಟಾರೆ ಉಳಿತಾಯ ಬಜೆಟನ್ನು ಮಾಡಿ 12,20,000ದಷ್ಟು ಹಣವನ್ನು ಉಳಿತಾಯ ಮಾಡುವಂತಹ ಗುರಿಯನ್ನು ಹೊಂದಿದ್ದೇವೆ ಎಂದು ಸಭೆಗೆ ತಿಳಿಸಿ, ಸಭೆಗೆ ತಮ್ಮ ಯೋಜನೆಯ ಮೂಲ ಪ್ರತಿಗಳನ್ನು ಸಾರ್ವಜನಿಕರಿಗೆ ಪ್ರದರ್ಶಿಸುವ ಮೂಲಕ ಉಳಿತಾಯ ಬಜೆಟನ್ನು ಮಂಡಿಸಿದರು.
ಮತ್ತು ನಾಳೆ ಒಬ್ಬರು ಸ್ವಾಗತ ಹೋಗ್ತೈತಿ. ಮಾನ್ಯ ಅಧ್ಯಕ್ಷರು ಬಜೆಟ್ ಭಾಷಣ ಮಾಡೋರು ಮಾಡ್ತಾರ, ಅದರಲ್ಲಿ ಎಲ್ಲ ವ್ಯವಹಾರ ಐತಿ. ಅದನ್ನು ಮಾನ್ಯ ಅಧ್ಯಕ್ಷರು ಲಕ್ಷ ಕೊಡಬೇಕು, ಬಜೆಟ್ ಮಂಡಿಸ್ಬೇಕಂತೇಳಿ ಮಾನ್ಯ ಅಧ್ಯಕ್ಷರಿಗೆ ವಿನಂತಿ ಮಾಡಿ ಕೇಳ್ಕೊಳ್ತೇನೆ.
ಸರಿ ಚಂದ್ರ.